ಸೋಮವಾರದ ಸಂಚಿಕೆಯಲ್ಲಿ ಈ ಕನ್ನಡ ಮತ್ತು ಆ ಕಂದನ್ನ ಎರಡು ನಿನಗೆ ಒಪ್ಪಿಸ್ತಾ ಇದ್ದೀನಿ, ಜವಾಬ್ದಾರಿಯಿಂದ ನೀನೇ ನೋಡ್ಕೊ ಅಂತ ಅಜ್ಜಿಯವರು ಕಾವೇರಿಗೆ ಹೇಳ್ತಾರೆ. ಕಾವೇರಿಯವರೇ, ನಮ್ಮ ಹೊಸ ಜೀವನ ಇವಾಗ ಶುರು ಆಯಿತು ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಹೌದು ಸರ್, ಆದರೆ ನೀವು ಬೇರೆ ನಾವು ಬೇರೆ ಇರೋದೇ ಬೇಜಾರು ಅಂತ ಕಾವೇರಿಯವರು ಆ ಕಡೆ ಬ್ಯಾಗನ್ನು ಹಿಡ್ಕೊಂಡು ಹೊರಡ್ತಾ ಇದ್ದಾಗ ಮತ್ತೆ ಅಗಸ್ತ್ಯ ಸರನ್ನು ನೋಡ್ತಾರೆ. ನೋಡಿ ಅಗಸ್ತ್ಯ ಅವರನ್ನು ತಪ್ಕೊಳ್ತಾರೆ ಕಾವೇರಿಯವರು. ಇವತ್ತಿನ ಸಂಚಿಕೆಯಲ್ಲಿ ಏನಾಗಿತ್ತು ಅಂತ ಅಂದರೆ, ಯಾಕೆ ಯಾಕೆ ಡ್ಯಾಡ್ ಅಗಸ್ತ್ಯನ ಕಾವೇರಿ ಮದುವೆ ಫಿಕ್ಸ್ ಆದಾಗ ಆ ಮದುವೆ ನಿಂತೋಯ್ತಲ್ಲ, ಅದರಿಂದ ಕಾವೇರಿ ತಂದೆ ತೀರೋದ್ರು, ಅದಕ್ಕೆ ಯಾಕೆ ಇವನ್ನ ಅರೆಸ್ಟ್ ಮಾಡಲಿಲ್ಲ, ಯಾಕೆ ಅರೆಸ್ಟ್ ಮಾಡಲಿಲ್ಲ ಹೇಳಿ ಡ್ಯಾಡ್ ಹೇಳಿ ಅಂತ ಅನಿಕಾ ಅವರು ಹೇಳ್ತಾರೆ. ಶಶಿಯವರು ಅವಾಗ, ನೋಡಮ್ಮ, ಆಗಿಂದು ಗೊತ್ತಾಗಲಿಲ್ಲ, ಅಗಸ್ತ್ಯನಿಗೆ ಗೊತ್ತಿಲ್ಲ, ಗೊತ್ತಿಲ್ಲದೆ ನಡೆದಿರುವಂಥದ್ದು, ಈಗ ಗೊತ್ತಿದ್ದು ಗೊತ್ತಿದ್ದು ಈ ತಪ್ಪನ್ನು ಮಾಡಿದ್ದಾರೆ ಅಂತ ಶಶಿಯವರು ಹೇಳ್ತಾರೆ. ಆದರೂ ಅನಿಕಾ ಅವರು ಸಮಾಧಾನ ಮಾಡಿಕೊಳ್ಳಲ್ಲ. ಇಲ್ಲ ಡ್ಯಾಡ್ ಇಲ್ಲ ಅಂತ ಹೇಳಿ, ಇದೇ ಥರ ಏನಾದರೂ ಆದರೆ ನಾ ಏನಾದರೂ ಮಾಡ್ಕೊಂಡು ಬಿಡ್ತೀನಿ ಡ್ಯಾಡ್ ಅಂತ ಅನಿಕಾ ಅವರು ಹೇಳ್ತಾರೆ. ಅಮ್ಮ, ಯಾಕಮ್ಮ ಈ ರೀತಿ ಮಾತಾಡ್ತಾ ಇದ್ಯಾ, ಏನು ಗೊತ್ತಿಲ್ಲದೆ ಯಾರ್ದೋ ಒಬ್ಬನ ಪ್ರಾಣ ಹೋಯ್ತು, ನೀನು ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡ್ತೀನಿ ಅಂತ ಹೇಳ್ತಾ ಇದೆಯಲ್ಲಮ್ಮ ಅಂತ ಶಶಿ ಅವರು ಹೇಳ್ತಾರೆ. ಸರಿ, ನಾನು ಸುಮ್ಮನಿರ್ತೀನಿ, ನನಗೊಂದು ಪ್ರಾಮಿಸ್ ಮಾಡಿ, ನಾನು ಹೇಳೋ ಕಂಡೀಷನ್ನ ಒಪ್ಕೋಬೇಕು ಅಂತ ಹೇಳ್ತಾರೆ ಅನಿಕಾ ಅವರು. ಕಾವೇರಿ ಮತ್ತು ಅಗಸ್ತ್ಯ ಇಬ್ಬರು ಬ್ಯಾಗನ್ನು ಪ್ಯಾಕ್ ಮಾಡಿಕೊಂಡು ಮೆಟ್ಲಿಂದ ಕೆಳಗಡೆ ನಡ್ಕೊಂಡು ಬರ್ತಾ ಇರ್ತಾರೆ. ಕಾವೇರಿ, ಅಗಸ್ತ್ಯ, ಏನದು ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಬಂದುಬಿಟ್ಟಿದ್ದೀರಾ ಅಂತ ಅಜ್ಜಿಯವರು ಹೇಳ್ತಾರೆ. ಆಗ ಅಗಸ್ತ್ಯ ಅವರು ಹೇಳ್ತಾರೆ, ನಾನು ಅರ್ಜುನ್ ಮನೆಗೆ ಹೋಗ್ತಾ ಇದ್ದೀನಿ, ಅರ್ಜುನ್ ಆಗಿ ಹೋಗ್ತಾ ಇದ್ದೀನಿ ಡ್ಯಾಡ್ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ನೀನು ಒಳ್ಳೆ ಮನಸ್ಸಿದೆ, ಒಳ್ಳೆತನ ಮಾಡುವಂಥದ್ದು ಮನಸ್ಸಿದ್ರೆ ನೀನು ದುಡ್ಡು ಗಿಡ್ಡು ಕೊಟ್ಟು ಅವರಿಗೆ ಸಹಾಯ ಮಾಡು, ಈ ರೀತಿ ಅರ್ಜುನಾಗಿ ಹೋಗ್ತೀನಿ ಅಂದರೆ ಏನು ಅರ್ಥ ಅಂತ ರವಿ ಅವರು ಹೇಳ್ತಾರೆ. ಇಲ್ಲ ಚೆಕ್ಕು, ಅದು ಅವ್ರ ಪರಿಸ್ಥಿತಿ ಬೇರೆಯೇ ಇದೆ, ಅಲ್ಲಿ ನಾಣಿನ ಕಳಿಸಿದಾಗ ಅಲ್ಲಿ ಬೇರೆ ತೊಂದರೆನೇ ಇದೆ ಅಂತ ಹೇಳ್ತಾರೆ. ಹೌದು, ಅವರು ಅವ್ರ ಪ್ರಾಣ ಕೊಟ್ಟು ನನ್ನ ಸರ್ನ ಉಳಿಸಿದ್ದಾರೆ, ಹಾಗಾಗಿ ನಾವು ಹೋಗಲೇಬೇಕು ಅಂತ ಹೇಳಿದಾಗ, ನಮ್ಮ ಸ್ಕೂಲನ್ನು ಯಾರು ನೋಡ್ಕೊಳ್ತಾರೆ ಅಂತ ಹೇಳಿದಾಗ ಅನಿಕಾ ಅವರು, ನಾನಿದ್ದೀನಿ, ನಾನು ನೋಡ್ಕೊಳ್ತೀನಿ ಅಂತ ಅನಿಕಾ ಅವರು ಬರ್ತಾರೆ. ಬಂದು ಹೇಳ್ತಾರೆ. ಬಂದು ಹೇಳಿದ ನಂತರ ಸರಿ ಆಯಿತು ಹಾಗಾದರೆ ಅಂತ ಹೇಳಿದಾಗ ಅನಿಕಾ ಅವರು, ನನಗೆ ಒಂದು ಕಂಡೀಷನ್, ಅದು ಸಂಪೂರ್ಣ ಜವಾಬ್ದಾರಿ ಶಾಲೆದು ನನಗೆ ಕೊಡಬೇಕು ಅಂತ ಹೇಳಿ ಅವರು ಕಾವೇರಿಗೆ ಒಂದು ಅಧಿಕಾರ ಇರುತ್ತಲ್ಲ, ಆ ಅಧಿಕಾರವನ್ನು ರೆಸಿಗ್ನೇಷನ್ ಮಾಡ್ಕೊಳ್ತಾರೆ. ಕಾವೇರಿ ಮತ್ತು ಅಗಸ್ತ್ಯನ ಹತ್ರ ಇಬ್ಬರ ಹತ್ರನೂ ಸಹಿ ಮಾಡಿಸ್ಕೊಳ್ತಾರೆ. ಅಜ್ಜಿ ಇದಕ್ಕೆ ಸಹಿ ಮಾಡಬೇಡಿ ಅಂತ ಹೇಳಿದ್ರು ಕೂಡ ಇರಲಿ ಕಾವೇರಿ ಸಹಿ ಮಾಡು ಅಂತ ಅಗಸ್ತ್ಯ ಅವರು ಹೇಳಿ ಸಹಿ ಮಾಡಿಸ್ಕೊಂಡು ಅವ್ರಿಗೆ ಕಾಲು ನಮಸ್ಕಾರ ಮಾಡಿ ಕಾರ್ ತೊಗೊಂಡು ಬರ್ತಾರೆ. ಕಾವೇರಿಪುರಕ್ಕೆ ಬರ್ತಾರೆ. ಕಾವೇರಿಪುರಕ್ಕೆ ಕಾರ್ ಮೇಲೆ ಅಗಸ್ತ್ಯ, ಕಾವೇರಿ, ನಾಣಿ ಮತ್ತು ಅಜ್ಜಿ ಎಲ್ಲರೂ ಬರ್ತಾರೆ. ಅಮ್ಮ ಬನ್ನಿ ಅಮ್ಮ, ಯಾಕಮ್ಮ ಮಕ್ಕ ಸೊಪ್ಪು ಮಾಡ್ಕೊಂಡಿದ್ಯಾ, ಬನ್ನಿ, ಮಗನಿಗೆ ಆಮೇಲೆ ಮೊಮ್ಮಗಳಿಗೆ ಎಲ್ಲರಿಗೂ ಒಳ್ಳೆಯದನ್ನು ಬಯಸೋ ನೀನಮ್ಮ, ಅವ್ರಿಗೇನೂ ಆಗೋದಿಲ್ಲಮ್ಮ, ಚೆನ್ನಾಗಿರ್ತಾರೆ ಅವರು, ಸಂತೋಷವಾಗಿರ್ತಾರೆ, ಬನ್ನಿ ಅಮ್ಮ ಅಂತ ಹೇಳಿ ನಾಣಿಯವರು ಕರ್ಕೊಂಡು ಬರ್ತಾರೆ. ಅಯ್ಯೋ ಪಮ್ಮಿ, ಇದೆಲ್ಲ ನಿನಗೆ ಸೂಟ್ ಆಗಲ್ಲ ಪಮ್ಮಿ, ಏನು ಪಮ್ಮಿ ಕಣ್ಣೀರು ಹಾಕ್ತಾ ಇದೆಯಾ ಪಮ್ಮಿ, ನೋಡು ತಾಳ್ಮೆಯಿಂದ ಕಾಯಬೇಕು ಅಷ್ಟೇ, ಎಲ್ಲದನ್ನು ಒಳ್ಳೇದು ಮಾಡಿಕೊಂಡು ನಾವು ಮತ್ತೆ ಬಂದೇ ಬರ್ತೀವಿ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಇಲ್ಲಿಗೆ.